ಸೊ ಸಿನಿಮಾ ಬಗ್ಗೆ ನಿಮ್ಮ ಜೊತೆ ಮಾತಾಡಿದ್ದೀನಿ ಹಾಗೆ ಜನರಲ್ಲಾಗಿ ನಾವು ಆಫ್ ಸ್ಕ್ರೀನ್ ಸೈಡಲ್ಲಿ ನಿಂತು ಮಾತಾಡಿದಾಗಲೂ ನೀವೆಲ್ಲರೂ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತೀರಿ ಹೇಗೆ ರೆಸ್ಪಾಂಡ್ ಮಾಡ್ತೀರಿ ನನಗೆ ಗೊತ್ತು ಕೆಲವೊಂದು ಈ ಟ್ರಿಕಿ ಸಿಂಪಲ್ ಕ್ವೆಶನ್ಸ್ ಅಂತ ಬಂದಾಗ ನೀವು ಹೆಂಗೆ ನಿಮ್ಮ ತಲೆ ಓಡುತ್ತೆ ನೀವು ಹೆಂಗೆ ಆನ್ಸರ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ ಸೊ ವೆರಿ ಸಿಂಪಲ್ ಫೋರ್ ಟು ಫೈವ್ ಕ್ವಶನ್ಸ್ ತೊಗೊಳ್ತೀನಿ ತಕ್ಕಂತ ಆನ್ಸರ್ ಮಾಡೋದಂತೆ ಇದು ಹೇಗೆ ಬರೆದ್ರು ಸರಿಯಾಗೋ ಪದ ಅಲ್ಲ ಯಾವುದು ಇದನ್ನು ಹೇಗೆ ಬರೆದರೂ ಸರಿಯಾಗಿ ಇರೋ ಪದ ಅಲ್ಲ ನೀವು ಹೇಗೆ ಬರೀರಿ ಹ್ಞೂ ಅದು ಸರಿ ಹೋಗಲ್ಲ ಯಾವುದದು ಪದ ತಪ್ಪು ಓಕೆ ತಲೆ ಮೇಲೆ ಕಾಲಿಟ್ಟು ನಡೆಯೋ ಜೀವಿ ಯಾವ್ದು ಏನು ಯಸ್ ಏನು ಹೇಳಿದರೆ ಸರ್ ಓಕೆ ಫಿಶ್ ಇಷ್ಟ ಆಗುತ್ತಾ ನಿಮಗೆ ನಮ್ಮಮ್ಮ ಮಾಡೋದು ಫೇವ್ರೇಟ್ ಅಮ್ಮ ಮಾಡಿದ ಫೇವ್ರೆಟ್ ಆ ಫಿಶ್ಗೆ ಯಾವ ದಿನ ಅಂದ್ರೆ ತುಂಬಾ ಭಯ ಆ ದಿನ ಅಂದ್ರೆ ಆಗಲ್ಲ ಫಿಶ್ಗೆ ಯಾಕ್ ನೈಟ್ ಓಕೆ ಪ್ರತಿ ಸಾರಿನೂ ಈ ಪ್ರಶ್ನೆಗೆ ಉತ್ತರ ಬೇರೆ ಬೇರೆನೆ ಇರುತ್ತೆ ಯಾವ್ದಾದ್ರು ಪ್ರಶ್ನೆ ಪ್ರತಿ ಸಾರಿ ಕೇಳಿದಾಗ್ಲು ಈ ಪ್ರಶ್ನೆಗೆ ಸೇಮ್ ಪ್ರಶ್ನೆ ಸರ್ ಉತ್ತರ ಮಾತ್ರ ಬೇರೆ ಬೇರೆ ಇರುತ್ತೆ

ತಿನ್ನಲ್ಲ ಪ್ಲೇಟ್ ಈ ಹೋದ್ರೆ ಯಾರೇ ಹೋದ್ರು ಬೀಳ್ತಾರೆ ಗ್ರೀಸ್ ನನಗೆ ಹೇಗ ಇನ್ನೂ ಒಂದು ಆನ್ಸರ್ ಇದೆ ಅಂತ ನನಗೆ ಗೊತ್ತಾಗಿದೆ ಸೊ ಅಂತೂ ಕ್ಯಾಕ್ಟೇಷನ್ ಪ್ರಕಾರ ಇಂಟೆಲಿಜೆನ್ಸ್ ಪೊಲೀಸ್ ಆಫೀಸರು ಏನು ಕಾಂಗ್ರೆ ಮುಖಾಂತರ ಆ್ಯಕ್ಷನ್ ಇಲ್ದೇ ಜನರನ್ನ ರೀಚ್ ಆಗ್ತೀರಾ ಅಂತ ಗೊತ್ತಾಯ್ತು ಈಗ ಈ ಒಂದು ಒಂದು ನಾಲ್ಕನೇ ಕ್ವೆಶನ್ಸಲ್ಲೇ ಅನ್ನ ಬಂದಿದೆ ಅಂತ ತಿಳ್ಕೊಳಕ್ಕೆ ಎಷ್ಟು ಮಗಳು ಚೆಕ್ ಮಾಡಬೇಕಲ್ಲ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಕ್ಚುಲಿ ಆಯ್ತು ಬರೀ ಸಿನಿಮಾ ಬಗ್ಗೆ ಮಾತಾಡದೇನೆ ಇಷ್ಟು ಸ್ಕೆಡ್ಯೂಲ್ ಸ್ಕೆಡ್ಯೂಲಲ್ಲಿ ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಒಂದಷ್ಟು ನಿಮ್ಮ ಫ್ರೆಂಡ್ ಬಗ್ಗೆ ಡಿಬೋರ್ಸ್ ಬಗ್ಗೆ ಒಂದಷ್ಟು ಹಂಗೆ ಒಂದಿಷ್ಟು ನಿಮ್ಮ ಇಂಟೆಲಿಜೆನ್ಸ್ ಬಗ್ಗೆ ಹೇಳೋದಕ್ಕೆ ಟೈಮ್ ಕೊಟ್ರಿ ಥ್ಯಾಂಕ್ ಯು ಸೊ ಮಚ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಸರ್ ವೆಯ್ಟ್ ಮಾಡ್ತಿರೋ ಪ್ರಕಾರ ಒಳ್ಳೆ ಒಳ್ಳೆ ಸಿನಿಮಾಗಳು ಬರಲಿ ಹಂಗೆ ಈ ವರ್ಷಕ್ಕೆ ನೀವು ನಾಲ್ಕರಿಂದ ಐದು ಸಿನಿಮಾ ಕೊಡ್ತಾ ಇರೋದು ಹ್ಯಾಪಿ ಬಿಕಾಸ್ ಒಬ್ಬ ಹೀರೋ ಯಾವುದೋ ಒಂದು ಪ್ಯಾನ್ ಇಂಡಿಯಾ ಲೆವೆಲಿಗೆ ಸಿನಿಮಾ ಕೊಡ್ತೀನಿ ಅಂತ ಹೇಳಿ ಎರಡರಿಂದ ಮೂರು ಮೂರು ವರ್ಷ ನಾಲ್ಕು ವರ್ಷ ಕಾಯಿಸಿ ಕಾಯಿಸಿ ಒಂದು ಸಿನಿಮಾ ಕೊಟ್ಟರೆ ಕಾಯ್ತಾ ಇರೋ ಜನ ಏನ್ ಮಾಡಬೇಕು ಫಸ್ಟ್ ಕನ್ನಡಕ್ಕೆ ಮಾಡಿ ಬೇಗ ಆಗುತ್ತೆ ಸಿನಿಮಾ ಅವಾಗ ಅವಾಗ ಅದು ಆಟೋಮ್ಯಾಟಿಕ್ ಆಗಿ ಪ್ಯಾನ್ ಇಂಡಿಯಾ ರೀಚ್ ಆಗುತ್ತೆ ನಮ್ ಕನ್ನಡದವ್ರು ಫಸ್ಟ್ ಪ್ರಿಂಟ್ ಹೋಗ್ತದೆ ಆಟೋಮ್ಯಾಟಿಕ್ ಬೇರೆ ಕಡೆ ಆಗುತ್ತೆ ಸೊ ಫಸ್ಟ್ ಕನೆಕ್ಟ್ ಮಾಡಿ ಆಮೇಲೆ ಆಟೋಮ್ಯಾಟಿಕಲ್ ಆಗಿ ಪಾರ್ಟ್ ಎಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಲ್ ದಿ ವೆರಿ ಬೆಸ್ಟ್ ಸರ್ ಆಮೇಲೆ ಎಲ್ಲ ನಮ್ಮ ಆಟೋ ಸಹೋದರರಿಗೆ ಥ್ಯಾಂಕ್ ಯು ವೆರಿ ಮಚ್ ಹಾಗೆ ನಿಮ್ಮ ತಂಡಕ್ಕೂ ಥ್ಯಾಂಕ್ ಯು ವೆರಿ ಮಚ್ ಬಿಸಿಲಲ್ಲಿ ತುಂಬ ಜಾಸ್ತಿ ಆಯಿತು ಈ ಹೋಗಿ ಸ್ವಲ್ಪ ಕೂಲ್ ಆಗುತ್ತೆ ಎಸ್ ಸರ್ ಥ್ಯಾಂಕ್ ಯು ಬಾಯ್ ಬಾಯ್ ಬಾಯ್